ಜಾಜಿ ಮಲ್ಲಿಗೆ ನೋಡೆ, ಸೂಜಿಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ, ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೇ ಓ ಕೇದೆಗೆ ನಿನ್ನ ಅಗಲಿರಲಾರೆ, ಮಲ್ಲಿಗೆ ಮಾಯೇ ಓ, ಜಾಜಿ ಮಲ್ಲಿಗೆ ನೋಡೆ, ಸೂಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ.
ಸಾಕು ನಾಟಕ, ಮುಚ್ತಿರನ ಬಾಯಿ. ಇಲ್ಲಿ ನೋಡಿಲೆ, ನೀವು ಹೆಚ್ಚಿಗೆ ನಾಟಕ ಮಾಡೋದೇನ್ ಬೇಕಾಗಿಲ್ಲ, ನನಗ ಎಲ್ಲಾ ಗೊತ್ತೈತಿ. ಆ ನೋಡು ನೋಡು, ಹಾಡಂಗ್ ಹಾಡಕತ್ತಾರ ನೋಡು. ಜಾಜಿಯ ಹೂ ಚಂದ, ನಮ್ ಜೈ ಮನಸ್ಸು ಬಲು ಚಂದ ಅಂತ. ಇವತ್ತು ಚಂದಾಗೈತನ ಜೈ ಮನಸ್ಸು? ಆ ಆಗಲೇ ನೆನಪಿದ್ದಿದ್ದಿಲ್ಲನ ಆ ಜಾಜಿ ಮುಂದೆ ಹಲ್ಲು ಕಿಸ್ಕೊಂಡು ಮಾತಾಡು ಮುಂದ?
ಜೈ, ಏನ್ ಮಾತಾಡತಿಲ್ಲ ನೀನು? ಯಾರ್ ಜಾಜಿ? ಎಲ್ಲಿ ಹಲ್ಕಿಸದ್ ಮಾತಾಡಕತ್ತಿದ್ನಿ? ಏನ್ ಹೇಳಾಕತ್ತಿ ನೀನು? ನನಗಂತೂ ಒಂದು ಅರ್ಥ ಆಗವಲ್ದು ನೋಡು. ಬರೀ ಹಿಂಗ ನೋಡ್ ಜೈ, ನೀನು ಏನಾರ ಮಾತಾಡಕ್ ಹೋಗಿ ಏನಾರ ಮಾತಾಡ್ತಿ, ನನಗರ ಅರ್ಥ ಆಗುದಿಲ್ಲ, ಬಿಡುದಿಲ್ಲ. ಬಿಡು ಬಿಡು, ಅದನ್ನೆಲ್ಲ ಅಂತದು ತಲ್ಯಾಗ ತಗೋಬಾರ್ದು. ನೀ ಒಬ್ಬಕೆತ್ತಾಗ ಏನೇನಾರ ಮಾತಾಡ್ಕೊಂತ ನಡಿ ನಡಿ, ಒಳಗ್ ನಡಿ. ನನಗ ಚಾ ಕುಡಿಯಂಗಾಗೈತಿ, ಒಂದಿಟ್ಟು ಚಾ ಕಾಸ್ಕೊಡ್ ನಡಿ ನಡಿ, ಒಳಗ್ ನಡಿ, ಹೋಗು ನಡಿ.
ಏ ಚಾ ಬೇಕಂತ ಚಾ? ಕಾಸು ಕೊಡ್ತಂತ ತಡಿ, ಕುಡ್ದು ಬಿಡಂತ್ರೆ. ಚಾ ಅಲ್ಲ, ಒಂದು ವಾಟೆ ನೀರ್ನು ಕುಡ್ದಿಲ್ಲ ನಾ ಈಗ. ನನಗದೆಲ್ಲ ಗೊತ್ತಿಲ್ಲ. ಆ ಜಾಜಿ ಯಾರು ನನಗ್ ಗೊತ್ತಾಗ್ಬೇಕ. ಆಕಿ ಕೂಡ ಅಟ್ಟು ಕ್ಲೋಸ್ ಆಗಿ ಏನ್ ಮಾತಾಡಕತ್ತಿದ್ರಿ ನನಗ್ ಗೊತ್ತಾಗ್ಬೇಕೀಗ. ಈ ಸದ್ಯ ಗೊತ್ತಾಗ್ಬೇಕಂದ್ರ ಗೊತ್ತಾಗ್ಬೇಕ. ಅಲ್ಲಿ ಮಟ ಏನು ಮಾಡ್ದಿಲ್ಲ ನಾನು.
ಓ, ಪ್ಯಾಟಿ ಒಳಗ್ ಸಿಕ್ಕ ಜಾಜಿ ಬಗ್ಗೆ ಕೇಳಾಕತ್ತೀಯನ ನೀನು? ಅಯ್ಯಯ್ಯ, ನಾನು ಜಾಜಿ ಹೂ ಯಾಕೆ ತಂದಿಲ್ಲ ಅಂತೇಳಿ ಜಗಳ ಮಾಡಾಕತ್ತಾಳ ನಮ್ ಜೈ ಅಂತ ಅನ್ಕೊಂಡಿ.
ಏ ಜಾಜಿ ಹೂ ಕೇಳ್ತಾಳಿ ಜೈ, ಮಕ ನೋಡ್ಕೊಂಡಿಂದ ಮಕ ನನಗ್ ಜಾಜಿ ಹೂ ತಂದು ಕೊಡ್ತಾನಂತ. ಯಾವಾಗ ತಂದು ಕೊಟ್ಟಿದ್ದೆ ಜಾಜಿ ಹೂ? ನೀ ಮಾತೆಲ್ಲ ಮರ್ಸಾಕೋಬೇಡ. ಹೇಳಿಗ, ಯಾರಕ್ಕಿ ಜಾಜಿ? ಏನ್ ಮಾತಾಡಕತ್ತಿದ್ರಿ ಅಟ್ಟು ಕ್ಲೋಸ್ ಆಗಿ ಆಕಿ ಕೂಡ ಹೇಳ್ರಿಗ.
ಅಯ್ಯೋ, ಏನಿಲ್ ಬಿಡ್ಲಿ, ಆಕಿ ನಮ್ ಕೂಡ ಸಾಲಿ ಕಲ್ತಾಕಿ, ನಾನು ಆಕಿ ಕೂಡ ಸಾಲಿ ಕಲ್ತಿದ್ದೀವಿ ಅವಾಗ. ಹಂಗ ಪ್ಯಾಟಿ ಒಳಗ ನಾ ಹಾದ್ ಹೊಂಟಿದ್ನ್ಯಾ, ಸಿಕ್ಕಳ ಏನೋ ಅಚಾನಕ್ಕಾಗಿ ಮಾತಾಡಕತ್ತಿದ್ದೀವಿ ಅಷ್ಟ, ಹಳೇದದು. ಮತ್ತೇನಿಲ್ಲ ಜಯ್ಯಿ, ನೀ ಏನು ಯಾರ ಮಾತು ಕೇಳಿ ಹಿಂಗ್ ಮಾಡಾಕತ್ತಿ ನೀನು? ಯಾರಾರ ಬಂದ್ ಹೇಳಿರನ? ಹಂಗೆಲ್ಲ ನಂಬಾರ್ದ್ಲಿ ಜಯ್ಯಿ, ಹೇಳಾರ ಮಾತು ಹೇಳಾರೆ ನೂರಗಡ ಹೇಳ್ತಿರ್ತಾರ. ನಿನಗ ನಿನ್ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗ? ಇಲ್ಲ, ನಂಬಿಕೆ ಇಲ್ಲ ನಿನಗ?
ಇಲ್ಲ ನನಗ್ ನಂಬಿಕೆ.
ಏನ್ ಲೇ ಜಯ್ಯಿ ಇದು? ಆ ನಂಬಿಕೆ ಇಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತೀಯಲ್ಲೇ.
ಅಯ್ಯ, ಡೈರೆಕ್ಟ ಪೈರೆಕ್ಟ ನಂಬಿಕೆನೇ ಇಲ್ಲ ನನಗ. ಇದ್ದಿದ್ದಂಗೆ ಹೇಳಕತ್ತನಿಲ್ಲ, ನಿನ್ನ ಮ್ಯಾಲ ಮಾತ್ರ ನಂಬಿಕೆನೇ ಇಲ್ಲ ನನಗ.
ನೋಡು ನೋಡು ಜೈ, ಹಂಗ ಮಾತಾಡ್ತಿ ನೋಡು. ನನಗೆಲ್ಲ ಗೊತ್ತೈತ್ಲಿ ನೀ ಮಾತಾಡೋದಿಲ್ಲ ಇದನ್ನ. ನಿನಗ ಕಲಸಾರ್ ಇರ್ತಾರಲ್ಲ ಅವ್ರು ಅವ್ರು ಹೇಳ್ಕೊಟ್ಟಿದ್ದಿದ್ದು, ಅದಕ್ಕೆ ಹಿಂಗ ಮಾಡಾಕತ್ತಿ ನೀನು. ಇಲ್ಲಾಂದ್ರ ನಮ್ಮ ಜೈ ನನಗದು ಹಿಂಗ ಮಾತಾಡೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಹಂಗ ಹೇಳಾರ ಮಾತು ಕೇಳಿ ಜಗಳ ಮಾಡ್ಬಾರ್ದೇ ಗಂಡನ್ ಕೂಡ. ಹೇಳಾರು 108 ಹೇಳ್ತಿರ್ತಾರ, ಅದನ್ನ ಅಲ್ಲೇ ಕೇಳಿ ಅಲ್ಲೇ ಕೈ ಬಿಟ್ಟು ಬಿಡ್ಬೇಕು, ನಂಬಾಕ್ ಹೋಗ್ಬಾರ್ದು. ನಂಬಿದ್ರ ಸಂಸಾರದಾಗ ಜಗಳ ಚಾಲು ಆಕ್ಕವು. ಅದಕ್ಕ ಯಾರ್ ನೋಡ್ಯಾರು, ಯಾರ್ ಹೇಳ್ಯಾರು, ಅವ್ರು ನುಡಿದಿಟ್ಟಿರ್ತತಿ, ಬಂದ್ ಹೇಳಿದ್ದು ಇಟ್ಟುದ್ದ ಹೇಳ್ತಿರ್ತಾರ. ನಾ ಅಲ್ಲಿ ಏನು ಮಾಡಿರೋದಿಲ್ಲ, ಏನು ಮಾತಾಡಿರೋದಿಲ್ಲ, ಸುಮ್ ಹಂಗ ಆರಾಮ, ಹ್ಞೂ ನಾನು ಆರಾಮ, ನೀ ಆರಾಮ, ನೀನು ಆರಾಮ, ಇಷ್ಟ ಮಾತಾಡಿ ಬಂದೇನೆ ನಾನು. ಅದನ್ನ ತಂದು ನಿನಗ ಯಾರ ಇಷ್ಟುದ್ದ ಹೇಳ್ಯಾರ ನೋಡು. ಅಷ್ಟು ಕ್ಲೋಸ್ ಆಗಿ ನಾ ಏನು ಮಾತಾಡಿಲ್ಲ ಜಯ್ಯಿ.
ಯಾರು ನಿನಗ ಅವ್ರು ಹೇಳಿದಾರ, ಯಾರು ಅವ್ರು ಕಲಿಸ್ತಾರ? ಆ ಈ ಗಿರ್ಜಕ್ಕರನ ಹೇಳಿದ್ದು ನೋಡಿ. ಅಲ್ರಿ ಗಿರ್ಜಕ್ಕರ, ಹಿಂಗ್ಯಾಕ್ ಮಾಡ್ತೀರಿ ನೀವು? ಆ ನಮ್ಮ ಆನಂದಮಯವಾದ ಸಂಸಾರದಾಗ ಹುಳಿ ಹಿಂಡಾಕ್ ನೋಡಕತ್ತೀರೇನ್ರಿ ನೀವು? ಅಲ್ರಿ ಗಿರ್ಜಕರ, ನೋಡಿದ್ದೆಲ್ಲ ತಂದು ನನ್ನ ಹೆಂಡತಿ ಮುಂದೆ ಹೇಳ್ಬಿಡ್ದನ್ರಿ, ಸುಳ್ಳಂದು ಸೊಟ್ಟಂದು ಹೇಳ್ಕೊಂತ. ನೋಡ್ರಿ, ಈಗ ನಮ್ಮಿಬ್ಬರು ನಡಕ ಜಗಳ ಹಚ್ಚಿರ ನಿಮಗೇನ್ ಬರ್ತೈತ್ರಿ? ನಿಮ್ಗೇನ್ ಖುಷಿ ಆಕತ್ತನ್ರಿ ನಾವಿಬ್ರು ಜಗಳ ಮಾಡೋದು ನೋಡಿದ್ರ? ಅದೇನ್ ನೋಡಿರ್ತಾರೋ ಅದೇನ್ ತಂದು ಹೇಳ್ತಿರೋ ನೋಡ್ರಿ, ಹಿಂಗ ಜಗಳ ಮಾಡ್ಕೊಂತ ನಿಂತ ಬಿಡ್ತಾಳ್ರಿ. ನಮ್ಮ ಜೈ ಹಂಗಿಲ್ರಿ, ಆಕಿ ನನ್ನ ನಂಬತಾಳ್ರಿ. ಆಕಿ ಯಾವಾಗಿದ್ರು ಆಕಿ ಒಟ್ಟ ಇಂಥ ವಿಷಯಕ್ಕದು ನನ್ನ ಕೂಡ ಯಾವಾಗೂ ಜಗಳ ಮಾಡುದಿಲ್ರಿ. ನೀವು ಜಗಳ ಹಚ್ಚಿದ್ದಕ್ಕ ಹಿಂಗಾಗತ್ತ ನೋಡ್ರಿ. ಏನ್ ಹೇಳಿರಿ ಗಿರ್ಜಕರ ನೀವು? ಅಲ್ರಿ, ನಿಮ್ಗೆ ಗೊತ್ತಾಕತ್ತಿಲ್ರಿ ಹಂಗ ಹೇಳ್ಬಾರ್ದು ಅನ್ನೋದು? ಪ್ಯಾಟಿ ಒಳಗೆ ನಾ ಏನ್ ಮಾಡತ್ತಿದ್ರಿ ಇಲ್ಲಿ? ಏನೋ ಒಂದಿಟ್ಟು ಮಾತಾಡಿ ಆಗ ಬಂದೇನ್ರಿ ನಾನು. ನೀವು ಅದನ್ನ ತಂದು ಇಷ್ಟುದ್ದ ಹೇಳಿರಿ ನನ್ನ ಹೆಂಡತಿ ಮುಂದೆ. ನೋಡ್ರಿ, ಈಗ ಜೈ ನನ್ ಕೂಡ ಜಗಳ ತೆಗ್ದಾಳ್ರಿ. ಪತಿಯೇ ಪರದೈವ ಅಂತೇಳಿ ನನ್ನ ಪೂಜೆ ಮಾಡುವಂತ ನನ್ನ ಹೆಂಡತಿ ಜೈಯಿಗೆ ಬಂದು ನೀವು ಹಿಂಗೆಲ್ಲ ಕಲಿಸುದು ನ್ಯಾಯ ಏನ್ರಿ ಗಿರ್ಜಕರ? ನಿಮಗ ಇದು ಚಲೋ ಅನಸ್ತತನ್ರಿ ಗಿರ್ಜಕರ?
ಶಂಕರಣ್ಣರ, ಓಲ್ಡಾನ್ ಓಲ್ಡಾನ್, ಸಮಾಧಾನ ಸಮಾಧಾನ, ಏಕ ಮಾತಾಡ್ಬೇಡ್ರಿ. ಉಸುಲ್ ತಗೋರಿ, ಉಸುಲ್ ತಗೋರಿ, ತಡ್ರಿ ಅಂದಟ ನಾ ಹೇಳುದ್ ಕೇಳ್ರಿ.
ಏನ್ರಿ ಸಮಾಧಾನ ಗಿರ್ಜಕರ? ಯಾಕ್ರಿ ಸಮಾಧಾನ ಯಾಕೆ ಮಾಡ್ಕೋಬೇಕ? ಅಲ್ಲ, ನೀವು ಜಗಳ ಹಚ್ಚಿದ್ರೆ ನಾನ್ ನೋಡ್ಕೊಂಡು ಸುಮ್ನೆ ಇರ್ಬೇಕನ್ರಿ? ಆ ಸಮಾಧಾನದಿಂದ ಇರ್ಬೇಕನ್ರಿ? ಅಲ್ರಿ ಗಿರ್ಜಕರ, ಗೊತ್ತಾಕತ್ತಿಲ್ರಿ ನಿಮಗ? ಆ ಇದ್ದ ಮಾಡ್ತೀರೇನ್ರಿ ನೀವು ಕೆಲಸ? ಮನ್ಯಾಗ ಕೆಲಸ ಬಗಸಿ ಏನಿಲ್ಲನ್ರಿ ನಿಮಗ್ ಮಾಡಾಕ? ಆ ಇದ್ದ ಮಾಡ್ತೀರೇನ್ರಿ ಬರೀ?
ಶಂಕರಣ್ಣರ, ಯಾಕ್ರಿ ನನಗೂ ಜಗ್ಗೈತ್ರಿ ಅಲ್ಲಿ ಕೆಲಸ ಬಗಸಿ ಮಾಡಾಕ. ನಾ ಏನು ಏನು ಹೇಳ್ಕೊಟ್ಟಿಲ್ರಿ ನಿಮ್ ಹೆಂಡತಿಗೆ. ನಿಮ್ ಹೆಂಡತಿನ ನೋಡ್ಯಾಳ್ರಿ ಪ್ಯಾಟಿ ಒಳಗ, ನೀವೇನೇನ್ ಮಾಡಾಕತ್ತಿದ್ರಿ, ಏನೇನ್ ಮಾತಾಡಕತ್ತಿದ್ರಿ ಅಂತ, ಹೆಂಗ ಹೆಂಗ ಮಾತಾಡಕತ್ತಿದ್ರಿ ಅಂತ ಹೇಳಿ. ನಾವು ಪೇಟೆಗೆ ಬಂದಿದ್ರಿ ಇಬ್ರು, ನಾನು ಜಯಕ್ಕ. ಇಲ್ಲಿ ನೋಡ್ರಿ, ಇಲ್ಲಿ ಬಾಸ್ಕೆಟ್ ಇಲ್ಲಿ ಅದಾವು, ಸಂತಿ ಮಾಡ್ಕೊಂಡು ಬರೋ ಮುಂದ ಆಕಿನ ಕಣ್ಣಾರೆ ನೋಡ್ಯಾಳ್ರಿ, ಅದಕ್ಕೆ ಕೇಳಾಕತ್ತಾಳ. ನಾ ಏನ್ ಹೇಳಿಲ್ರಿ ಆಕಿಗೆ.
ಅಯ್ಯಯ್ಯೋ, ಹೌದಾ?
ಆ ನನ್ನ ಬೈಯಕ್ ಬಂದಾರ ಬಾಯಾಗ ಬಂದಂಗ ಒಟ ಒಟ ಅಂತೇಳಿ. ಕೇಳ್ರಿ ಅಲ್ಲಿಂದ ನೋಡ, ನಿಮ್ ಹೆಂಡತಿನ ಕೇಳ್ರಿ.
ಜಯ್ಯೆ, ಅದೇನಂದ್ರ ಏನಿಲ್ಲ, ಸಮಾಧಾನ ತಗೋ ನೀನು. ನಾ ಏನು ಮಾಡಿಲ್ಲಲ್ಲಿ, ಹಂಗ ಹೇಳಿನಲ್ಲ ಆಗಲೇ ಹಳೇ ಫ್ರೆಂಡ್ ಅಂತೇಳಿ. ಹ್ಞೂ, ಶಾಲಿಗೆ ಹೋಗಿದ್ವಲ್ಲ ಅವಾಗಿನ ಫ್ರೆಂಡ್, ಅದನ್ನು ಮಾತಾಡಕತ್ತಿದ್ವಿ ಅಷ್ಟ. ಮತ್ತೇನಿಲ್ಲ ಜೈ, ಮತ್ತೇನು ಇಲ್ಲ.
ನೋಡಿದ ಗಿರ್ಜಕ್ಕ, ನೋಡು ನನ್ನ ಗಂಡನ್ ನೋಡಯ್ಯವ, ನೋಡು ಹೆಂಗ ಮಾತಾಡ್ತಾನ ನೋಡಯ್ಯವ. ಮಾಡೋದೆಲ್ಲ ಮಾಡಿ, ಮಾತಾಡ್ದೆಲ್ಲ ಮಾತಾಡಿ ಬಂದು ಈಗ ಬಂದ ಏನು ಮಾತಾಡಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ತಾನ ನೋಡ ಗಿರ್ಜಕ್ಕ, ನೋಡಯ್ಯವ ನೋಡು. ನೋಡಾಕತ್ತನೆ ಜಯಕ್ಕ, ನೋಡಾಕತ್ತನಿ, ಕೇಳಾಕತ್ತನೆ ಜಯಕ್ಕ, ಕೇಳಾಕತ್ತನಿ. ಜಯಕ್ಕ, ನೀನ ಕೇಳಿದಿನಲ್ಲಿ ಆ ಜಾಜಿ ಭಾಳ ಚಂದದಾಳಂತ, ಮೊದ್ಲು ಹೆಂಗಿದ್ಲಲ್ಲ ಹಂಗದಾಳಂತ, ಭಾಳ ಚಂದದಾಳಂತ, ಆಕಿ ಎಷ್ಟ್ ಚಂದ ಯಾರು ಇಲ್ಲಂತ. ಏಂತಿ ಅದಾಕಿಗೆ ಒಂದ್ ದಿನಾರ ಇವ್ರು ಚಂದದಿಯ ಜೈನಿ ಅಂತ ಅಂದಿದ್ದು ಕೇಳಬೇಡ ಗಿರ್ಜಕ್ಕ, ಕೇಳಬೇಡ, ಒಂದ್ ದಿನ ಹೇಳಿಲ್ಲ. ಆ ಜಾಜಿ ಇವತ್ತು ನೋಡಿ ಭಾಳ ಚಂದದಿ ಅಂತ ಹೊಗಳಾಕತ್ತಿದ್ರು. ಅದನ್ನ ಕೇಳಿ ನನಗೆ ಹೆಂಗ ಆಗಿರ್ಬಾರ್ದು ಯೋಚನೆ ಮಾಡ ಗಿರ್ಜಕ್ಕ, ಯೋಚನೆ ಮಾಡು. ಹ್ಞೂ ಜಯಕ್ಕ, ಯೋಚನೆ ಮಾಡೇನಿ. ಪಾಪ ಜಯಕ್ಕ, ನಿನಗೆ ಹಿಂಗ ಆಗಬಾರ್ದಿತ್ತು ಬಿಡು ಪಾಪ. ಮತ್ತೇನಂದ್ರ ಗೊತ್ತನ ಗಿರ್ಜಕ್ಕ, ಇವ್ರು ಆ ಜಾಜಿಗೆ ಯಾರ ಏನಾರ ಅಂದ್ರ ಇವ್ರಿಗೆ ಒಟ್ಟ ತಡ್ಕೊಕಿದ್ದಿಲ್ಲಂತ, ಜಗ್ಗ ಸಿಟ್ಟು ಬರ್ತಿತ್ತಂತ. ಆಕಿಗೆ ಯಾರು ಏನು ಅನ್ನಂಗಿಲ್ಲಂತ, ಸೋರ್ನ ಬೇದಿದ್ರಂತ ಇವ್ರು ಆಕಿಗೇನ ಅಂದಿದ್ದಕ್ಕ. ಆ ಕಟ್ಕೊಂಡ್ ಹೆಂಡತಿಗೆ ಒಂದ್ ದಿನಾರ ಯಾರ ಏನಾರ ಅಂದಾಗ ನನ್ನ ಹೆಂಡತಿಗೆ ಹಂಗ್ಯಾಕಂತೀರಿ ಅಂತೇಳಿ ಒಂದ್ ಮಾತರ ಕೇಳಿದ್ದೆ ಇವ್ರು. ಇಲ್ಲ ಗಿರ್ಜಕ್ಕ, ಇಲ್ಲ, ಕೇಳ ಬ್ಯಾಡ, ನನ್ನ ಮಂದಿ ಬೇಲಿ, ಮನ್ಯಾನಾರ ಬೇಲಿ, ಯಾರು ಬೇಕಾದೇನಲ್ಲಿ ನನ್ ಕೂಡ ಹುಯಿ ಅಂತ ಜಗಳ ಮಾಡ್ಲಿ, ಆದ್ರೂ ಇವ್ರು ತುಟಿ ಪಿಟಕ್ ಅನ್ನೋದಿಲ್ಲ. ಯಾರು ನನ್ನ ಹೆಂಡತಿ ಹಿಂಗ್ಯಾಕಂತೀರಿ ಅಂತ ಕೇಳುದಿಲ್ಲ. ಆ ಜಾಜಿಗಾದ್ರ ಹಂಗ, ನನಗಾದ್ರ ಹಿಂಗ, ಹಿಂಗಾದ್ರ ನನ್ನ ಹೊಟ್ಟೆಯಾಗ ಉರಿ ಬೀಳುದಿಲ್ಲ. ನನಗೆ ಎಟ್ಟ ಸಂಕಟ ಆಗ್ಬಾರ್ದು. ಯೋಚನೆ ಮಾಡ ಗಿರ್ಜಕ್ಕ, ನೀ ಯೋಚನೆ ಮಾಡು. ಹೂನ ಜಯಕ್ಕ, ಯೋಚನೆ ಮಾಡೇನಿ. ಪಾಪವ ಜಯಕ್ಕ, ನೀನ ಹಿಂಗ ಆಗ್ಬಾರ್ದಿತ್ ಬಿಡು ಪಾಪ.
ಲೇ ಲೇ ಜೈ, ಈಗ ಏನಾಗೈತಂತ ಹಿತ್ತಲ್ದಾಗ ಕುಂತಾಳಾಕತ್ತಿಲೇ? ಮಂದಿ ನೋಡ್ದಾರ ಏನಂತಾರ್ಲೇ? ಬಾಲೆ ಒಳಗ, ಏನೂ ಆಗಿಲ್ಲ. ಈಟಿದ್ದಿದ್ದನ್ನ ಇಟ್ಟುದ್ದ ಮಾಡಾಕತ್ತಿಯಲ್ಲಿ, ಕಡ್ಡಿ ಹೋದ್ ಗುಡ್ಡ ಮಾಡಾಕತ್ತಿಯಲ್ಲೇ.
ಗಿರ್ಜಕ್ಕ ನೋಡ್ವಾ, ನೋಡಿದನ ಗಿರ್ಜಕ್ಕ? ಕೇಳ್ವಾ, ಕೇಳಿದನ? ನೋಡ ನೋಡ ಹೆಂಗಂತಾರ ನೋಡಿವ್ರ, ಕೇಳ ಕೇಳ ಹೆಂಗಂತಾರ ಕೇಳಿವ್ರ. ಹಾ, ಈಟ್ ಇದ್ದಿದ್ದು ಇಟ್ಟು ಉದ್ದ ಮಾಡ್ತಾನಂತ, ಕಡ್ಡಿ ಹೋದ್ ಗುಡ್ಡ ಮಾಡ್ತಾನಂತ. ನೋಡ್ವಾ, ಕಟ್ಕೊಂಡು ಹೆಂಡತಿಗೆ ಹಿಂಗ್ ಮಾತಾಡ್ತಾರ. ಅದ ಆ ಜಾಜಿ ಕೂಡ ಆದ್ರ ಹಲ್ಲ ಕಿಸ್ಕೊಂಡ್ ಖುಷಿ ಖುಷಿಯಾಗಿ ಹೆಂಗ್ ಮಾತಾಡಕತ್ತಿದ್ರು ಇವ್ರು. ನೋಡ ನೋಡ, ನನ್ನ ಕೂಡ ಹೆಂಗ್ ಮಾತಾಡ್ತಾರು, ಆ ಜಾಜಿ ಕೂಡ ಹೆಂಗ್ ಮಾತಾಡ್ತಾರು. ಹಿಂಗಾದ್ರ ನನ್ನ ಹೊಟ್ಟೆಯಾಗ ಉರಿ ಬೀಳುದಿಲ್ಲನ ಗಿರ್ಜಕ್ಕ? ಯೋಚನೆ ಮಾಡ್ ನೀನು. ಹೂನ ಜಯಕ್ಕ ಕೇಳಾಕತ್ತನಿ, ಹೂನ ಜಯಕ್ಕ ನೋಡಾಕತ್ತನಿ. ಪಾಪವಾ ಹೌದ್ವಾ, ನಿನ್ನ ಹೊಟ್ಟೆಯಾಗ ಉರಿ ಬೀಳ್ತೈತವಾ ಪಾಪ, ಸಂಕಟಕತ್ವಾ ಜಯಕ್ಕ, ಹಿಂಗ ಆಗಬಾರ್ದಿತ್ವಾ ಜಯಕ್ಕ ನೀನು ಪಾಪ. ಗಿರ್ಜಕ್ಕ ಮತ್ತೇನಂದ್ರ ಗೊತ್ತನೇ ಇವ್ರು? ಆ ಜಾಜ್ ಅಂದ್ರೆ ಇವ್ರಿಗೆ ಭಾಳ ಇಷ್ಟ ಅಂತ. ಆಕೆ ಕೇಳಿದ್ದೆಲ್ಲ ತಂದು ಕೊಡ್ತಿದ್ರಂತೆ. ಆಕೆ ಏನೇನು ಇಷ್ಟ ಪಡ್ತಾಳೆ ಎಲ್ಲ ತಂದು ಕೊಡ್ತಿದ್ರಂತ. ಅವಾಗಿನ ಕಾಲದಾಗ ಹಂಗ. ಈಗ ಕಟ್ಕೊಂಡ್ ಹೆಂಡತಿಗೆ ಒಂದಿನೇನು ತಂದು ಕೊಡುದಿಲ್ಲ. ಏನಾರ ಕೇಳಿರ ಏನಂತಾರ ಗೊತ್ತನೇ ಇವ್ರು? ಏ ಇಲ್ಲ ನನ್ನ ಕಡೆ ರೊಕ್ಕಿಲ್ಲ ಅಂತಾರ. ಇಲ್ಲ ಅದಕ್ಕೆ ಬೇಕೀಗ, ಬರೇ ಇಂತಾವ್ ಮಾಡ್ತೀಯಲ್ಲ, ಬ್ಯಾಡ ಬೇಡ ಅದನ್ನೆಲ್ಲ ತಗೋಬಾರ್ದಂತಾರ. ಒಟ್ಟ ಏನೇನು ಮದುವೆ ಆದಾಗಿಂತ್ರ ಏನೇನು ತಂದು ಕೊಟ್ಟಿಲ್ಲ ಗಿರ್ಜಕ್ಕ ನನಗೆ ಇವ್ರು. ಕೇಳ ಬ್ಯಾಡ, ಆ ಜಾಜಿಗಾದ್ರ ಹಂಗ, ನನಗಾದ್ರ ಹಿಂಗ. ಹಿಂಗಾದ್ರ ನನ್ನ ಹೊಟ್ಯಾಗ ಉರಿ ಬೀಳುದಿಲ್ಲ ಗಿರ್ಜಕ್ಕ, ಸಂಕಟ ಆಗುದಿಲ್ಲ ನನ್ನ ಹೊಟ್ಯಾಗ. ಯೋಚನೆ ಮಾಡ ಗಿರ್ಜಕ್ಕ ನೀನು. ಹೌದಾ ಜಯಕ್ಕ? ಹೌದ್ವಾ ಪಾಪ, ಹಂಗಾದ್ರ ಹೊಟ್ಯಾಗ ಉರಿ ಬೀಳ್ತೈತಿವಾ, ಮತ್ತ ಸಂಕಟ ಯಾರಿಗ ಆಗುದಿಲ್ಲ ಪಾಪವಾ ಜಯಕ್ಕ, ನಿನಗ ಹಿಂಗ ಆಗಬಾರ್ದಿತ್ವಾ ಪಾಪ.
ಇವ್ರೊಬ್ರು ನಡಕ ಉರಿ ಬೆಂಕ್ಯಾಗ ತುಪ್ಪ ಸುರ್ಕೊಂತ. ಗಿರ್ಜಕರ ಒಂದಿಟ ಸುಮ್ಮನೆ ನಿಂದ್ರಿ. ಎದಕ್ ಉರಿ ಬೆಂಕ್ಯಾಗ ತುಪ್ಪ ಸುರ್ತೀರಿ? ಅಲ್ರಿ, ನಾ ಮಾಡಿದ್ದರ ಏನು? ಸುಮ್ನ ಆಕಿ ಬಾಯ್ ಮಾಡಕತ್ತಾಳ್ರಿ. ಆಕಿಗೆ ಸಮಾಧಾನ ಮಾಡೋದ್ ಬಿಟ್ಟ ನೀವೊಬ್ರ ಪಾಪ ಪಾಪ ಅನ್ಕೊಂತ. ನಾ ಏನ್ ಮಾಡೇನ್ರಿ? ಸುಮ್ನೆ ನಿಂದ್ರಿ ಗಿರ್ಜಕರ ನೀವು.
ಅಯ್ಯಯ್ಯ ಬಾರಿ ಬಿಡ್ರಿ ಶಂಕರಣ್ಣರ. ಅಲ್ಲ ಮಾಡೋದೆಲ್ಲ ಮಾಡಿ ಈಗ ಹೆಂಡ್ತಿ ಬೇಯಕತ್ತಾಳ ಅಂತೇಳಿ ನನ್ನ ಬೇಯಕತ್ತಿರಿ ನೀವು. ನಾ ಏನಂದನ್ರಿ? ಪಾಪ್ರಿ ಜಯಕ್ ನನಗೆ ಹೇಳಾಕತ್ತಾಳು, ನಾ ಕೇಳಾಕತ್ತನಿ. ನಾ ಏನಾರ ನಿಮಗೇನಾರ ಅಂದನನ್ರಿ? ಅಲ್ಲಲ್ಲ ಬಾರಿ ಇದ್ರಿ ನೀವು. ಪಾಪ ನನ್ನ ಗೆಳತಿ ಸಂಕಟ ತೋಡ್ಕೋಕತ್ತಾಳು, ನಾ ಆಕಿ ಸಮಾಧಾನ ಮಾಡಾಕತ್ತೇನ್ರಿ. ನಿಮಗೇನಂದನ್ರಿ? ಇದಕ್ಕೆಲ್ಲ ನೀವ ಕಾರಣ, ನಿಮ್ಮಿಂದನ ಆಗಿದ್ದಿದ್ದು. ಆಕಿನ ಸಮಾಧಾನ ಮಾಡೋದ್ ಬಿಟ್ಟ ನನ್ನ ಬೇಯಕ್ ಬಂದಾರ ಇವ್ರು.
ಲೇ ಲೇ ಜೈ, ಹಿತ್ತಲ್ದಾಗ ನಿಂತ ಹಿಂಗ ಅಳಾಕತ್ರ ಮಂದಿ ಏನ್ ಅನ್ಕೋಬಾರ್ದ್ಲೇ? ನಾ ಏನ ಮಾಡೇನಿ, ಹೊಡೆದನ್ನೆ ಬಡದನ್ನೆ ಅಂತ ಅನ್ಕೋದಿಲ್ಲ ಅನ್ಲೇ? ಎದಕ್ ಹಿಂಗ್ ಮಾಡಾಕತ್ತಿಲೇ? ಈಟಿದ್ದಿದ್ದು ಇಟ್ಟುದ್ದ ಮಾಡ್ಕೊಂತ ಏಳೆ ಒಳಗ್ ಹೋಗು ನಡಿ, ಒಳಗ್ ಹೋಗಿ ಮಾತಾಡುನು.
ಅಯ್ಯ ಕೇಳಿ, ಎಲ್ಲಾರು ಕೇಳಿ, ನಿಮ್ದ ನೀವು ಮಾಡಿದ್ದನ್ನ ಕೇಳಿ. ಗೊತ್ತಾಗ್ಲಿ ಎಲ್ಲಾರ್ಗಿ ಜಯಕ್ಕ ಎಂತ ಗಂಡನ್ ಕೂಡ ಬಾಳೆ ಮಾಡಾಕತ್ತಾಳು ಅಂತೇಳಿ. ಮಂದೆಲ್ಲಾರು ಅಂತಾರು, ಅಯ್ಯೋ ಜಯಕ್ಕನ್ ಬಾಳ ಬಾಯಿ, ಜಯಕ್ಕ ಗಂಡನ್ ಹೆದರ್ಸ್ಕೊತಾಳು ಅಂತಾರ. ಅವ್ರಿಗೇನ್ ಗೊತ್ತು ಒಳಗಿಂದ ಬಿಡಾಡ್ಯಾರ್ಗೆ? ನನಗ ಅನ್ನೋದಟ್ಟ ಗೊತ್ತಾಕತಿ. ಈಗ ಎಲ್ಲಾರ್ಗಿ ಗೊತ್ತಾಗ್ಬಿಡ್ಲಿ, ಇವತ್ತು ಗೊತ್ತಾಗ್ಲಿ ನೀ ಎಂತಾರದಿರಿ ಅನ್ನೋದು. ಯಾಕ ಜಯಕ್ಕ ಏನಾತ ಹಿಂಗ್ಯಾಕ ಹಿತ್ತಲ್ದಾಗ ಕುಂತಾಳಕತ್ತಿ? ಯಾಕ ಹೊಡೆದ್ರನ್ನ ಶಂಕರಣ್ಣಾರ, ಬಡದ್ರನ್ನ ಶಂಕರಣ್ಣಾರ, ಏನಾತ?
ಅಯ್ಯೋಯ್ಯೋ, ಇಲ್ರಿ ಅಕ್ಕಾರ, ಹೊಡೆದಿಲ್ರಿ ನಾನು, ಮುಟ್ಟೆ ಇಲ್ರಿ ಆಕಿನ, ಇಲ್ರಿ, ಹಂಗೇನಾಗಿಲ್ರಿ.
ಏನಾತ್ರಿ ಮತ್ತೆ ಹಿಂಗೆ ಕಳಾಕತ್ತಾಳ್ರಿ ಜಯ ಕೂತ್ಕೊಂಡು? ಹಿಂಗೆಲ್ಲ ಅಳಾಕಲ್ರಿ ಈಕಿ, ಅದು ಹಿತ್ತಲ್ದಾಗ ಕೂತ್ಕೊಂಡು ಅಳಾಕತ್ತಾಳ ಅಂದ್ರೆ ಏನಾಗೈತಿ? ಏನಾತ್ರಿ ಶಂಕರಣ್ಣರ? ಯಾಕ ಜಯಕ್ಕ ಜಗಳ ಮಾಡಿದ್ರೇನ ಶಂಕರಣ್ಣರ ನೀನು? ಏನಾತು, ಎದಕ್ಕೆ ಹಿಂಗ್ ಬಾಯ್ ಮಾಡಾಕತ್ತೀರಿ ಹಿತ್ತಲ್ದಾಗ ನಿಂತ್ಕೊಂಡು? ಏನಿಲ್ಲ ಬಿಡ ನಿರ್ಮಲ, ಏನಿಲ್ವಾ. ಅದು ಒಂದೇಟ್ ಹಿಂಗ್ ದಾಟಾಕ್ ಹೋಗಿ ಕೆಳಗ ಬಿದ್ದಂಗಾತ, ಅದಕ್ಕೆ ಕಾಲ್ ನೋವು ಆದಂಗಾತು, ಅದಕ್ಕೊಂದು ಈಸ್ ಕಣ್ಣಾಗ ನೀರು ಬಂದಿದ್ದು. ಇನ್ನೇನಿಲ್ವಾ, ನಾವೆದಕ್ ಜಗಳ ಮಾಡೋಣ? ಇಲ್ವಾ, ನಾವದು ಜಗಳ ಮಾಡಿಲ್ವಾ? ಹೌದಾ? ಮತ್ತೇನ ಬಾಯಿ ಕೇಳಿಸ್ತಾವ? ನಾನು ದಾಟಿ ಹೊಂಟಿದ್ನಿ ಅಲ್ಲಿ, ನೀ ಏನ ಜೋರ್ ಜೋರ್ ದನಿ ಮಾಡಿ ಏನ ಅಂದಂಗಾಗೆ ಶಂಕರಣ್ಣರ್ನ ಬೇದಂಗಾಗೆ ಬಾಯಿ ಕೇಳಿಸ್ತಾ, ಅದಕ್ಕೆ ಬನ್ನಿವ ನಾನು, ಏನ್ ಜಗಳ ಮಾಡಕತ್ತಾರ ಗಂಡ ಇಂತಿ ಅಂತೇಳಿ. ಅಯ್ಯೋ ಅನೇ ಬಾರ್ಗನೇ ಚೌತಿ, ಇಲ್ವಾ, ನಾವೆದಕ್ ಜಗಳ ಮಾಡೋನು? ಅಲ್ಲ, ಜಗಳ ಮಾಡಕ್ ನಮಗೇನೈತಿ? ಇಲ್ವಾ, ನಾವೇನ್ ಜಗಳ ಮಾಡಾಕತ್ತಿದ್ದಿಲ್ಲ, ಹಂಗ ಮಾತಾಡಕತ್ತಿದ್ದಿ ನಾವು. ಆದ ನಿನಗ ಬಾಯಿ ಕೇಳಿಸ್ದಂಗ ಕೇಳಿಸಿರ್ಬೇಕಷ್ಟ, ಇಲ್ವಾ, ಜಗಳ ಏನ್ ಮಾಡಾಕತ್ತಿದ್ದಿಲ್ವಾ ನಾವು? ಹೌದನ? ಇರ್ಲಿ ಬಿಡು. ಆ ತಗೋರವ, ಒಂದಿಟ್ಟು ಕೆಲಸ ಇತ್ತಡಿವ, ಹೊಕ್ಕನಿ ನಾನು. ಚನ್ನೋನಂತೆ ಹೊಂಟಿದ್ನಿ, ಒಂದಿಟ ಕೆಲಸ ಇತ್ತಕ್ಕೆ ಅಂತಕ ಬರ್ತಂತ ತಗೋರ ಜಯಕ್ಕ ನಾನು. ಹ್ಞೂ ಹ್ಞೂ ಆತ ನಿರ್ಮಲ, ಹೋಗ್ ಹೋಗು, ಪಾಪ ನಿನಗೂ ಅರ್ಜೆಂಟ್ ಇರ್ತೈತಿ. ಹ್ಞೂ, ಹೋಗ್ ಹೋಗು. ಓಹ್, ಬಂದಾಳಿಲ್ಲ ಬುಬುನಿ. ಮಂದಿ ಮನೆ ಜಗಳ ಅಂದ್ರೆ ಏನ್ ಖುಷಿನ ನೋಡಾಕ ಎಷ್ಟ್ ಚಂದ ಓಡಿ ಬಂದ ನೋಡು. ಏನೋ ಜಗಳ ಮಾಡಾಕತ್ತಿದ್ರಲ್ಲ, ಏನಾತು ಅಂತೇಳಿ. ತನ್ನ ಮನೆ ಹೊರಗಡೆ ಇರ್ತೈತಿ, ಇಲ್ಲಿ ಓಡಿ ಬಂದಾಳ. ಇಲ್ಲಿ ಜಗಳ ಕೇಳಿ ಮತ್ತೆ ಊರಾಗೆಲ್ಲ ಡಂಗ್ರ ಹೊಡಿಬೇಕಲ್ಲ, ಅಯ್ಯ ಜಯಕ್ಕ ಜಯಕ್ಕನ ಗಂಡ ಹಿಂಗ ಜಗಳ ಮಾಡಾಕತ್ತಿದ್ರು ಅಂತೇಳಿ ಬಿಡಾಡಿ. ಯಾರಾರ ಒಂದಿಟ್ಟು ಗಂಡ ಹಿಂತಿ ಜಗಳ ಮಾಡಂಗಿಲ್ಲ ನೋಡು, ಒಡೇ ಬರ್ತಾರ, ಇತ್ತಾಗ ಇರ್ತಾವ ಕಿವಿ. ಏನ್ ತಾವು ಗಂಡ ಹಿಂತಿ ಜಗಳ ಮಾಡೋದಿಲ್ಲ, ಅವ್ರ ಮನ್ಯಾಗ ಜಗಳ ಇರೋದಿಲ್ಲ. ಮಂದಿ ಮನಿ ಜಗಳ ಅಂದ್ರ ಹಾಲು ಹಾಲು ಕೊಡ್ದಂಗ ಹುಗ್ಗಿ ಉಂಡಂಗ ಒಡೇ ಬರ್ತಾರ ಬಿಡಾಡ್ಯಾರ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.